Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Hunsur ಇನಲ್ಲಿ ಜ್ಯುವೆಲರಿ ಶಾಪ್ ದರೋಡೆ ಪ್ರಕರಣ ಸಿಸಿ ಕ್ಯಾಮೆರಾದಲ್ಲಿ ದರೋಡೆಕೋರರ ಭಾವಚಿತ್ರ ಸೆರೆ ಸಿಕ್ಕಿದೆ. ಭಾವಚಿತ್ರ ಆಧರಿಸಿ ದರೋಡೆಕೋರರಿಗೆ ಪೊಲೀಸರು ತಲಾಶ್ ನಡೆಸ್ತಾ ಇದ್ದಾರೆ. ಹಿಂದಿ ಭಾಷೆ ಮಾತನಾಡ್ತಾ ಇದ್ದ ಐವರು ಆರೋಪಿಗಳು ಎರಡೆರಡು ಗನ್ ಹಿಡಿದು ಒಳನುಗ್ಗಿದ್ರು ದರೋಡೆಕೋರರು. ನಂಬರ್ ಪ್ಲೇಟ್ ಇಲ್ಲದ ಬೈಕ್ಗಳಲ್ಲಿ ಬಂದಿದ್ರು ದುಷ್ಕರ್ಮಿಗಳು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಚಿನ್ನ ವಜ್ರಾಭರಣ ಕದ್ದು ಗಾಳಿಯಲ್ಲಿ ಗುಂಡು ಹಾರಿಸಿ ಎಸ್ಕೇಪ್ ಆಗಿದ್ದಾರೆ. ಬೈಪಾಸ್ ರಸ್ತೆಯಲ್ಲಿ ಮಡಿಕೇರಿ ರಸ್ತೆ ಕಡೆ ತೆರಳಿರುವಂತಹ ದುಷ್ಕರ್ಮಿಗಳು ಕೇರಳ ಮೂಲದ ಮಾಲೀಕರಾದಂತ ಕಾರಣ ಕೇರಳದತ್ತ ತೆರಳಿರಬಹುದಾದ ಶಂಕೆ ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಕೇರಳದತ್ತ ಮುಖ ಮಾಡಿದ ಒಂದು ತನಿಖಾ ತಂಡ, Mysuru, ಮಡಿಕೇರಿ, ಹಾಸನದತ್ತ ತೆರಳಿದ ಇನ್ನೊಂದು ತಂಡ, Hunsur ಇನ ಚಿನ್ನದ ಅಂಗಡಿ ಸುತ್ತಮುತ್ತ ಮತ್ತೊಂದು ತಂಡ ತನಿಖೆಯನ್ನ ಮಾಡ್ತಾ ಇರೋದು. ದರೋಡೆಕೋರರು ವಾಪಸ್ ಹೋಗುವ ದೃಶ್ಯವೂ ಕೂಡ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ನೀವು ಗಮನಿಸ್ತಾ ಇದ್ದೀರಾ. ಒಂದು ವಿಂಡೋದಲ್ಲಿ, ಮೊದಲ ವಿಂಡೋದಲ್ಲಿ ನೀವು ನೋಡ್ತಾ ಇರೋದು ಇದು ಚಿನ್ನಾಭರಣ ದೋಚ್ಕೊಳ್ಳೋದಕ್ಕೆ ಅಂತ ಅಂಗಡಿ ಒಳಗೆ ನುಗ್ಗಿದಂತ ವಿಜುವಲ್. ಅಲ್ಲಿ ಯಾವ ತರ ಬೆದರಿಕೆ ಹಾಕಿದ್ರು, ಎಲ್ಲರನ್ನೂ ಕೂರ್ಸಿದ್ರು, ಹೆಂಗ್ ದೋಚ್ಕೊಂಡ್ರು, ಬ್ಯಾಗಿಗೆ ಹೆಂಗ್ ತುಂಬಿದ್ರು, ಯಾವ್ಯಾವ ತರ ಬೆದರಿಕೆ ಹಾಕಿದ್ರು, ಇದನ್ನ ನೀವು ನೋಡ್ತಾ ಇದ್ದೀರಾ. ಇನ್ನೊಂದು ಈ ಚಿನ್ನಾಭರಣವೆಲ್ಲ ದೋಚ್ಕೊಂಡು ಎಸ್ಕೇಪ್ ಆಗ್ತಾ ಇರುವಂಥದ್ದು. ನಾರ್ಮಲ್ ಆಗಿ ಬೈಕಲ್ಲಿ ಬಂದಿದ್ರಂತೆ, ಪಲ್ಸರ್ ಬೈಕು ಇನ್ನೊಂದು ಮತ್ತೊಂದ್ರಲ್ಲಿ ಬಂದಿದ್ರಂತೆ, ಬೇರೆ ಬೇರೆ ಬೈಕಲ್ಲಿ ಬಂದಿದ್ರಂತೆ. ಸೊ ಇವ್ರುಗಳು ನಂಬರ್ ಪ್ಲೇಟ್ ಇಲ್ಲದಂಥ ಬೈಕನ್ನು ಬಳಕೆ ಮಾಡ್ಕೊಂಡಿದ್ದಾರೆ, ಎಸ್ಕೇಪ್ ಆಗಿದ್ದಾರೆ. ಮಡಿಕೇರಿ ಕಡೆಗೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಇಲ್ಲಿಂದ ಕೇರಳ ಅಥವಾ ಬೇರೆ ಮಾರ್ಗದ ಮುಖಾಂತರವಾಗಿ ತಮಿಳುನಾಡಿಗೆ ಹೋಗಿರಬಹುದಾದ ಶಂಕೆ ವ್ಯಕ್ತಪಡಿಸಲಾಗ್ತಾ ಇದೆ.